ನಾನು ವೋಟ್ ಮಾಡಿದ್ದೀನಿ, ನೀವು ಎಲ್ಲರೂ ವೋಟ್ ಮಾಡಿ. ಪ್ರತಿ ಒಂದು ವೋಟ್ ಕೌಂಟ್ ಆಗುತ್ತೆ.
Thank you ma'am. ದೊಡ್ಡ ಹಬ್ಬ ಅಂತ ಹೇಳ್ತಾರೆ.
ಏ, ಹಿಂದಕ್ಕೆ ತಗೊಳ್ಳೋಣ ಕ್ಯಾಮ್ರಾ ಯಾಕೆ?
ಇದು ಮತದಾನ ಅಲ್ಲ, ಮತ ಹಕ್ಕು. ಇದನ್ನ ದಾನ ಮಾಡಬೇಡಿ ಮತನ, ಇದನ್ನ ಹಕ್ಕನ್ನ ಚಲಾಯಿಸ್ಬೇಕು ನೀವು. ನಿಮ್ಗೆ ಯಾರಿಗೆ ಬೇಕು ಅವ್ರಿಗೆ ನಿಮ್ಮ ಇಷ್ಟಪಟ್ಟಂಗೆ ಹಾಕಿ.
ಏಯ್, ಲೋಗೋ ಡೌನ್ ಮಾಡಪ್ಪ.
ಆದರೆ ದಯವಿಟ್ಟು ಹೊರಗಡೆ ಬಂದು ವೋಟ್ ಮಾಡಿ.
ಪವರ್ ಟಿವಿದು ಮಖಕ್ಕೆ ಹಿಡ್ದಿದ್ರಲ್ಲ.
ನಾನು ಮಾಡಿದ್ದೀನಿ, ನನ್ನ ಮಕ್ಕಳು ಮಾಡಿದ್ದಾರೆ,
ಪವರ್ ಟಿವಿದು ಲೋಗೋ ಡೌನ್ ಮಾಡಪ್ಪ.
ಏ, ಒದರ್ಬೇಡ.
ನನ್ನ ಹೆಂಡತಿ ಮಾಡಿದ್ದಾಳೆ,
ಏಯ್, ಅವ್ರ ಮಖಕ್ಕೆ ಹಿಡ್ದವ್ರೆ.
ಥೋ, ಯಾವ ಒದರ್ಬೇಡ ಕಣೋ, ಸುಮ್ಮನಿರೋ.
ಅಪ್ಪು ಹೆಂಡತಿ ಬಂದು ಮಾಡಿದ್ದಾರೆ. ಸೊ ನೀವು ಎಲ್ಲರೂ ಬಂದು ಮಾಡಿ, ಯಾರು ತಪ್ಪಿಸ್ಕೋಬೇಡಿ ಪ್ಲೀಸ್.
ಸರ್, ಬೆಂಗಳೂರಲ್ಲಿ ಪ್ರತಿ ಮತದಾನಕ್ಕೂ ಪ್ರಮಾಣ ಕಮ್ಮಿ ಆಗುತ್ತೆ. ಸುಮಾರು 35-40% ಅಷ್ಟೇ ಆಗೋದು ವೋಟಿಂಗು. ಈ ಬಗ್ಗೆ ಏನು?
ಹಿಂದಕ್ಕೆ ತಗೊಳ್ಳಲ್ಲ ಕ್ಯಾಮ್ರಾ. ಹಾಂ, ಸಾಕು.
ಬಟ್ ಇದು ಎಲ್ಲರೂ ಸೇರಿ ಹೇಗೆ ಎಲ್ಲರನ್ನೂ ಹೊರಗಡೆ ಕರೆಸ್ಬೇಕು ಅಂತ ಒಂದು ಉಪಾಯ ಮಾಡಬೇಕು.
ಹಿಂದಕ್ಕೆ ತಗೊಂಡ್ರೆ ಅಲ್ಲಿ LCD ಐತೆ.
ಇದನ್ನು ಸರ್ಕಾರನೇ ಮಾಡಬೇಕು. ಹೇಗೆ ಇವ್ರನ್ನೆಲ್ಲ ಹೊರಗಡೆ ಕರ್ಕೊಬಂದು ಎಷ್ಟು ಈಸಿಯಾಗಿ ವೋಟ್ ಮಾಡಿಸ್ಬೇಕಾಗುತ್ತೆ, ಇದನ್ನ ಎಲ್ಲರೂ ನಾವು ಪ್ರಯತ್ನ ಪಟ್ಟು ಮಾಡಿಸ್ಬೇಕು.
ಸರ್, ಪ್ರಮುಖವಾಗಿ ಯೂತ್ಸ್ ವೋಟ್ ಮಾಡಲ್ಲ ಸರ್. ಪ್ರಮುಖವಾಗಿ ಟ್ರಿಪ್ ಹೋಗ್ತಾರೆ, ಅಲ್ಲಿ ಇಲ್ಲಿ ಹೊರಗಡೆ ಹೋಗ್ಬಿಡ್ತಾರೆ. ಮತದಾನ ದಿವಸನೇ ಬೆಂಗಳೂರಲ್ಲಿ ಎಲ್ಲ ಯೂತ್ಸ್.
ಬಟ್ ಅವ್ರಿಗೆ ಒಂದು ಮೆಸೇಜ್ ರೀಚ್ ಆಗಬೇಕು, ಇದರಿಂದ ಏನು ಇಂಪಾರ್ಟೆನ್ಸ್ ಇದೆ, ಏನಾಗುತ್ತೆ ಅಂತ ಅವ್ರಿಗೆ ಹೇಳಬೇಕು. ಬರ್ತಾರೆ, ಆದರೆ ಅವ್ರಿಗೆ ವೋಟ್
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಮಾಡೋದು ಒಂದು ಇಂಟ್ರೆಸ್ಟಿಂಗ್ ಗೇಮ್ ಥರ ಮಾಡಬೇಕು. ಅವರು ಬರ್ತಾರೆ ಅವರು, ಬಟ್ I request ಎಲ್ಲರೂ ಬಂದು ಮಾಡಬೇಕು. ಅದಕ್ಕೆ ನನ್ನ ಮಕ್ಕಳನ್ನ ಕರ್ಕೊಂಬಂದಿದ್ದೀನಿ ನಾನು.
ಏ, ಇಲ್ಲಿ ಇತ್ತಾಗಿತ್ತದಪ್ಪ, ನೋಡಲ್ಲಿ ಲೋಗೋ LCD.
ಇದೇ ಸ್ಕೂಲಲ್ಲಿ ಓದ್ತಾ ಇದ್ರು, ಇವತ್ತು ಇಲ್ಲೇ ಓಟ್ ಹಾಕಕ್ಕೆ ಬಂದಿದ್ದಾರೆ.
ಏ, ಒದರ್ಬೇಡ ಕಣಲೋ, ಸುಮ್ಮನೆ ಇರೋ.